ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ತನ್ನ ಪಾಡಿಗೆ ಕುಳಿತು ಸೀರೆಯೊಂದಕ್ಕೆ ಎಂಬ್ರಾಯ್ಡರಿ ಮಾಡ್ತಿದ್ದ ಸಿರಿ ಮುಂದೆ ಬಂದು ನಿಂತವನು, ಹಲೋ ಐಸಿರಿ, ಗುಡ್ ನೂನ್ ಎಂದ ರಾಮದೇವ್. ಅವನ ಕಡೆ ಒಲ್ಲದ ಮನಸ್ಸಲ್ಲೇ ನೋಡಿ ಗುಡ್ ನೂನ್ ಸರ್ ಎಂದಳು. ನೋಡಲು ಐದೂವರೆ ಎತ್ತರದ ಮನುಷ್ಯ. ಕೈ, ಕುತ್ತಿಗೆ ಹಾಗೂ ಕಿವಿಯಲ್ಲಿ ಬಂಗಾರದ ಕೈಪದಕ, ಚೈನ್ ಹಾಗೂ ಓಲೆ ಹಾಕಿದ್ದ. ನೋಡಿದರೆಯೇ ಆತನೊಬ್ಬ ಸೇಟು ಎನ್ನಬಹುದು. ಹಾಗೆ ಹಲ್ಕಿರಿದು ಹುಡುಗಿರ ಬಳಿ ಬಂದು ಮಾತಾಡೋದು ಕಂಡ್ರೆ ಆತನೊಬ್ಬ ಜೊಲ್ಲು ಪಾರ್ಟಿ ಎನ್ನಬಹುದು. ಮದುವೆಯಾಗದ ಹುಡುಗಿರಿಗಿಂತ ಮದುವೆಯಾಗಿರುವವರ ಮೇಲೆಯೇ ಅವನ ಕೆಟ್ಟ ಕಣ್ಣು ಬಲು ಬೇಗ ಹಾರುತ್ತೆ. ಹೀಗಿರುವಾಗ ಮದುವೆಯಾಗಿ ಗಂಡ ಇಲ್ಲದ ಸಿರಿ ಮೇಲೆ ಆತನ ವಕ್ರ ದೃಷ್ಟಿ ಬೀಳದೇ ಇರುತ್ತಾ? ಆದರೆ ಸಿರಿ ಮಾತ್ರ ಆತನೊಂದಿಗೆ ಎಷ್ಟು ಬೇಕೋ ಅಷ್ಟರಲ್ಲೇ ಇರ್ತಾಳೆ. ಆದರೂ ಕಾಲು ಕೆರ್ಕೊಂಡು ಅವಳ ಬಳಿ ಬೇಕು ಬೇಕಂತ ಹತ್ರ ಬಂದು ಮಾತಾಡ್ತಾನೆ. ಯಾಕೆ ತುಂಬ ಸುಸ್ತಾಗಿರೋ ಹಾಗಿದ್ದೀರಾ, ತಿಂಡಿ ಮಾಡಿ ಬರಲಿಲ್ವಾ ಎಂದು ಕೂತಿದ್ದವಳ ಬಳಿ ಬೇಕೆಂದೇ ಬಾಗಿ ಕೇಳಿದಾಗ ಭಯದಲ್ಲಿ ಕುರ್ಚಿಯನ್ನು ಹಿಂದೆ ಮಾಡಿಕೊಂಡು ಎದ್ದು ನಿಂತಳು ಸಿರಿ. ಹಾಗೆ ತಾನೂ ಅವಳ ಕಡೆ ನೋಡಿ, ಯಾಕ್ರಿ ಏನಾಯ್ತು, ಹಾವು ಕಂಡವ್ರ ಹಾಗೆ ಆಡ್ತಾ ಇದ್ದೀರಲ್ಲ, ಹುಷಾರಾಗಿದ್ದೀರಾ ತಾನೆ ಎಂದು ಕೈ ಮುಂದೆ ಮಾಡಿ ಅವಳ ಹಣೆ ಮುಟ್ಟಲು ನೋಡಿದಾಗ, ಸರ್ ನಾನು ಆರಾಮಾಗಿದ್ದೀನಿ, ವರ್ಕ್ ಲೋಡಿದೆ ಅಷ್ಟೆ ಎಂದಳು ಮುಖ ಬಿಗಿ ಮಾಡಿಕೊಂಡು. ನನ್ನ ಜೊತೆಗೆ ಕಾಫಿ ಬರೋರಿಗೆ ವರ್ಕ್ ಕಮ್ಮಿ ಇರುತ್ತೆ ಅಂತ ಗೊತ್ತಿಲ್ವಾ ನಿಮಗೆ? ಬನ್ನಿ ಕಾಫಿ ಕುಡ್ದು ಮಾಡೋಣ, ವರ್ಕ್ನ ರೆಡ್ಯೂಸ್ ಮಾಡ್ತೀನಿ ಎಂದು ಅವಳ ಬಳಿ ಬಾಗಿಯೇ ಹೇಳಿದ. ಮತ್ತಷ್ಟು ಹಿಂದೆ ಸರಿಯುವ ಸಿರಿ, ನನಗೆ ನನ್ನ ಕೆಲಸ ಬೇರೆಯವರು ಮಾಡೋದು ಇಷ್ಟ ಆಗಲ್ಲ, ನೀವು ಪ್ಲೀಸ್ ಹೋಗಿ ಕಾಫಿ ಕುಡೀರಿ, ನಾನು ಕೆಲಸ ಮಾಡ್ತೀನಿ ಎಂದ್ಲು. ಎಷ್ಟು ಲೀನಿಯನ್ಸ್ ಕೊಡೋ ಓನರ್ ಇದ್ದರೂ ಕೆಲಸ ಮಾಡ್ತೀನಿ ಅಂತ ಹೇಳೋ ನಿಮಗೆ ಬುದ್ಧಿ ಇದೆಯೋ ಇಲ್ವೋ ನಾನು ಕಾಣೆ. ಹಾಗಾದರೆ ಕಾಫಿಗೆ ನೀವೀಗ ಬರಲ್ವಾ ಎಂದ. ಇಲ್ಲ ಎಂದಳು ಮುಖ ಗಂಟಿಕ್ಕಿ. ಅದನ್ನ ಕೇಳಿದವನೇ, ಹೇ ಇವ್ರಿಗಿನ್ನಷ್ಟು ರೆಸ್ಪಾನ್ಸಿಬಿಲಿಟೀಸ್ ಕೊಡಿ ಎಂದು ಕೋಪಗೊಂಡು ಅಲ್ಲಿಂದ ಹೋದ. ಎಂಥ ಕರ್ಮ ನಂದು ರಾಯರೇ, ಹೋಗಿ ಬಂದು ಪ್ರತಿ ಸತಿ ಇಂಥ ದುಷ್ಟರ ಕೈಗೆ ಸಿಕ್ಕಾಕೊಳ್ತೀನಿ, ದಯವಿಟ್ಟು ಬೇಗ ಇದರಿಂದ ಪಾರು ಮಾಡಿ ರಾಯರೇ ಎಂದು ಬೇಡಿಕೆ ಇಟ್ಟಳು. ಸಿರಿ ಬೇಡಿಕೆನ ರಾಯರು ಈಡೇರಿಸ್ತಾರಾ ಬಿಡ್ತಾರಾ ನೋಡೋಣ. ಅಂದಿನಿಂದ ಕೆಲಸ ಮುಗಿಸಿ ರಾತ್ರಿ ಊಟ ಮಾಡಿ ಫುಲ್ ಬೆಂಚ್ ಮೇಲೆ ಮಲಗಿ ನಕ್ಷತ್ರಗಳತ್ತ ಮುಖ ಮಾಡಿದ್ದವನ ಪಕ್ಕ ಬರುವ ದಿಗಂತ್, ಬಾಸ್ ಆ ಡಿಸೈನರ್ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರ್ತಾರೆ, ನೀವು ಯಾಕೆ ಆಫೀಸ್ ಬದಲು ಇಲ್ಲೇ ಮೀಟ್ ಮಾಡೋಕೆ ಹೇಳಿದ್ದು ಎಂದು ಕೇಳಲು, ಯಾಕಂದರೆ ನಾಳೆ ಶನಿವಾರ ಆಫೀಸ್ ರಜೆ, ಈ ಥರ್ಡ್ ಪಾರ್ಟಿ ಡಿಸೈನರ್ಸ್ಗಾಗಿ ಆಫೀಸ್ ತೆರೆಸಿ welcome ಮಾಡುವಷ್ಟು ಒಳ್ಳೆಯವನಲ್ಲ ಈ ಲಂಕಾಧಿಪತಿ ಎಂದ.
ಅಯ್ಯೋ, ಶನಿವಾರ ಅನ್ನೋದೇ ಮರ್ತ್ಬಿಟ್ಟಿದ್ದೆ ಬಾಸ್ ಎಂದು ತನ್ನ ತಲೆಗೆ ಸಣ್ಣದಾಗಿ ಮೊಟಕಿಕೊಂಡು ಹಲ್ಲು ಬಿಡುವ ದಿಗಂತ್ ಬಾಸ್ ಸಾರಿ ಎಂದ. ಹಾಗೆ ವಿರಾಜ್ ಮೊಬೈಲ್ ರಿಂಗ್ ಆದಾಗ ಬಾಸ್ ಅಮ್ಮ ಎಂದು ಮೊಬೈಲ್ನ ವಿರಾಜ್ಗೆ ಕೊಟ್ಟ. ಅಮ್ಮನ ಕರೆ ನೋಡಿ, ಅಮ್ಮ ನೀವೇನು ಇಷ್ಟು ಹೊತ್ತಲ್ಲಿ ಕಾಲ್ ಮಾಡಿದ್ದೀರಾ, ತಿಂದು ಮಲಗಿಲ್ವಾ ನೀವು ಎಂದು ವಿಚಾರಿಸುತ್ತಾನೆ. ರಾಜ, ನೀನು ಅಲ್ಲಿಗೆ ಹೋದ್ಮೇಲೆ ಒಂದು ಕಾಲ್ ಮಾಡಲಿಲ್ಲ, ನಂಗೆ ನಿದ್ದೆ ಹೇಗೆ ಬರುತ್ತೋ ಎಂದು ಪ್ರಶ್ನೆ ಮಾಡಿದರು ಕಲ್ಯಾಣಿ. ಸಾರಿ ಅಮ್ಮ, ಅದು ವರ್ಕ್ ಇತ್ತು, ನಾಳೆ ರೆಸ್ಟ್ ಮಾಡೋಣ ಅಂತ ಇವತ್ತೇ ಎಲ್ಲ ಮುಗಿಸ್ದೆ, ಶೋ ಬೇರೆ ಹತ್ತಿರದಲ್ಲೇ ಇದೆಯಲ್ವಾ ಸೊ ಎಂದವನ ಕಿವಿಗೆ. ಕೆಲಸ ಅಂತ ಬಂದರೆ ಈ ಗ್ರಾನಿ ಅಂತೂ ಅವನ ಕಣ್ಣಿಗೆ ಕಾಣಿಸೋದೇ ಇಲ್ಲ ಬಿಡ, ನಾನು ಮಾತಾಡಲ್ಲ ಅವನ ಹತ್ರ ಎನ್ನುತ್ತಿದ್ದ ಅಜ್ಜಿ ಕಮಲಾದೇವಿ ಧ್ವನಿ ಕೇಳಿಸಿದಾಗ, ಗ್ರಾನಿ ಸಾರಿ ಸಾರಿ ಸಾರಿ, ನಿಮ್ಮ ರಾಜನ್ ಬಳಿ ಮಾತಾಡಲ್ವಾ ನೀವು, ಇನ್ನೂ ಸಿಟ್ಟ ಎಂದು ಕೇಳಿ ನಕ್ಕನು. ಮತ್ತೆ ಇರೋದಿಲ್ವಾ, ಹಬ್ಬ ವರ್ಷಕ್ಕೆ ಒಂದೇ ಬಾರಿ ಬರೋದು, ಇನ್ನೇನು ಮೂರು ದಿನ ಇಲ್ಲ ಹಬ್ಬಕ್ಕೆ, ಹಬ್ಬ ಮುಗಿಸ್ಕೊಂಡು ಹೋಗ್ಬೋದಿತ್ತು ತಾನೆ, ಎಲ್ಲಿ ಕೇಳ್ತೀಯ ನಮ್ಮ ಮಾತನ್ನ ಎಂದು ಅಜ್ಜಿ ದೂರು ಕೊಡುವಾಗ, ಗ್ರಾನಿ ಹಬ್ಬ ಆಗಿದೆ ಒಂದೇ ವಾರಕ್ಕೆ ಇಲ್ಲಿ ಶೋ, ಅದಕ್ಕೆ ಒಳ್ಳೆ ಡಿಸೈನರ್ಸ್ ಬೇರೆ ಬೇಕು, ಅವರನ್ನು ತಯಾರು ಮಾಡಬೇಕು, ಆರ್ಡರ್ ಕೊಡಬೇಕು, ಅದನ್ನು ಅವರು ರೆಡಿ ಮಾಡಿದ್ಮೇಲೆ ಕರೆಕ್ಷನ್ಸ್ ನೋಡಬೇಕು, ಜಾಸ್ತಿ ವರ್ಕ್ ಇದೆ. ನಿಮ್ಮ ರಾಜ ಹಬ್ಬಕ್ಕೆ ರಜೆ ತಗೊಂಡ್ರೆ ಈ ಶೋನ ಕೂಡ ಜಿ ಎ ಎಲ್ ರೀತಿ ವಾಕೌಟ್ ಮಾಡಬೇಕಾಗತ್ತೆ ಎಂದವನಿಗೆ ಸಿರಿ ನೆನಪು ಶುರುವಾಯಿತು. ಆ ಶೋನಲ್ಲಿ ಆತ ಎಲ್ಲರೆದುರು ಅವಳನ್ನು ಹೊತ್ತು ಹೊರತಂದು ಇನ್ನೂ ಒಳ್ಳೆ ಸ್ಟೇಜ್ಗೆ ಕರ್ಕೊಂಡು ಹೋಗ್ತೀನಿ ಎಂದಿದ್ದು ನೆನಪಾಗಿ ಕೆಲ ನಿಮಿಷ ಮೌನ ತಾಳಿದ. ಈ ಬಾರಿ ನೀನು ಹಬ್ಬಕ್ಕಿರಲ್ಲ ಅಂತ ಬೇಜಾರಾಗ್ತಿದೆ ರಾಜ ಎಂದು ಅಜ್ಜಿ ಹೇಳ್ತಾ ಇರೋದು ಕೇಳಿಸ್ಕೊಂಡು, ಗ್ರಾನಿ ಬೇಜಾರಾಗಬೇಡಿ, ಆದಷ್ಟು ಬೇಗ ಪರ್ಮನೆಂಟಾಗಿ ಅಲ್ಲಿಗೆ ಬರ್ತೀನಿ, ನೀವೆಲ್ಲ ಸೇರಿ ಹಬ್ಬ ಆಚರಿಸಿ, ಬಾಯ್ ಎಂದು ಕಾಲ್ ಕಟ್ ಮಾಡಿ ದಿಗಂತ್ ಕಡೆಗೆ ಮೊಬೈಲ್ ಎಸೆದು ಮಂಕಾಗಿ ಫೂಲ್ ಬೆಂಚ್ ಮೇಲೆ ಕೂತ. ಅಂದರೆ ನೀವು ಅಮ್ಮ ಅಜ್ಜಿ ಜೊತೆಗೆ ಇದ್ದೀರಾ ಅಂತಾಯಿತು ಅಲ್ವಾ ಬಾಸ್? ಮಿಕ್ಕವ್ರು ಏನಾದರು boss? Girijamma, Dhirendra sir, Varun sir, Varsha madam, ಹಾಗೆ ಪರಿ, ವಿದ್ಯುತ್ Lovestory ಏನಾಯಿತು ಬಾಸ್? ನಿಮ್ಮ ವೈರಿ ಸನಾಕತೆ? ವಿದ್ಯುತ್ ಕೆಲಸ ಮಾಡಿ ಗಿಫ್ಟ್ ಕೊಟ್ಟು ಪರಿನ ಮದುವೆ ಆದ್ನಾ? ಮತ್ತು ಆ ಪಿಳ್ಳ ಪಿಶಾಚಿ ಏನಾದ್ಲು ಬಾಸ್? ಚೋಟ ರಾವಣ್ ಬೇಕು ಅಂದಿದ್ಲು ಎಂದು ದಿಗಂತ್ ಹೇಳುವಾಗ, ಚೋಟ ರಾವಣ್ ಎಂದು ಹಸಾಯಕನಂತೆ ನಗ್ತಾ, ಎಲ್ಲ ಇಲ್ಲಿ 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 ಬರ್ದಿರಬೇಕು ಎನ್ನುತ್ತಾ ಹಣೆ ತೋರಿಸಿ, ಆ ಬ್ರಹ್ಮ ಖರಾಬಾಗಿದ್ದ ಮೂಡಲ್ಲಿ ನನ್ನ ಸೃಷ್ಟಿ ಮಾಡಿ ಹೆಂಡತಿ ಜೊತೆಗೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಆಡುವಾಗ ನನ್ನ ಮಂಡೋದರಿನ ದೂರ ಹೋಗೋ ಸಿಚುವೇಶನ್ ಬರ್ದು ಚೋಟ ರಾವಣ್ ಕೇವಲ ಕನಸು ಅಂತ ಆಶೀರ್ವಾದ ಮಾಡಿದ್ದಾನೆ. ಅದಕ್ಕೆ ಅವನು ವಾಸ್ತವದಲ್ಲೇ ಇಲ್ಲ, ಬರಲೂ ಇಲ್ಲ, ಬರೋದೂ ಇಲ್ಲ. ಅವನ ಬಾಯಿಂದ ಪಪ್ಪ ಅಂತ ಕೇಳೋ ಆಸೆ ಕಿವಿಗೆ, ಅವನ ಪುಟ್ಟ ಪುಟ್ಟ ಕೈ ಹಿಡಿದು ನಡೆಸುವ ಆಸೆ ಕೈಗೆ, ಅವನ ಮುದ್ದಾದ ಕೆನ್ನೆ ಹಿಂಡಿ ಮುತ್ತಿಡುವ ಆಸೆ ತುಟಿಗೆ, ಅವನನ್ನು ಹೊತ್ಕೊಂಡು ಊರೆಲ್ಲ ಸುತ್ತಾಡುವ ಆಸೆ ಈ ಮನಸ್ಸಿಗೆ. ಆದರೆ ಆಗಲಿಲ್ಲ, ಆಗೋದೂ ಇಲ್ಲ ಎಂದವನು ಅಲ್ಲಿಂದ ಎದ್ದು ಸೀದಾ ರೂಮಿಗೆ ಬಂದು ವಿಸ್ಕಿ ಬಾಟಲ್ ತೆರೆದು ಗಂಟಲಿಗತ್ತ ಕುಡಿದು ಮಂಚದ ಮೇಲೆ ಬಿದ್ದ.
ನಮ್ಮ ಬಾಸ್ ಅವರ ಛೋಟಾ ರಾವಣನ ಮೇಲೆ ಅಷ್ಟೆಲ್ಲ ಆಸೆ ಇಟ್ಟಿದ್ದಾರೆ, ಆದರೆ ಬೈ ಚಾನ್ಸ್ ಕೂಡ ಆಸೆ ಇಡಲ್ವಲ್ಲ ರಾಯರೇ, ಪಾಪ ಅಲ್ವಾ ವಿರಾಜ್ ಸರ್ ಎಂದುಕೊಂಡ ದಿಗಂತ್ ಬಾಸ್ ಪರಿಸ್ಥಿತಿಗೆ ಬೇಸರ ತಂದ್ಕೊಂಡು ತಾನು ಮಲಗಲು ಹೋದ. ಮಾರನೇ ದಿವಸ ಕನ್ಸಲ್ಟೆನ್ಸಿಯವರು ನೀಡಿದ್ದ ಅಡ್ರೆಸ್ ಹುಡುಕಿ ಓನರ್ನ ಮೀಟ್ ಮಾಡಲು ಬಸ್ ಹತ್ತಿದ್ಲು. ಆದರೆ ಯಾಕೋ ತೀರಾ ಟ್ರಾಫಿಕ್, ಯಾವುದೋ ಲಾರಿ ಕಾರ್ ಗುದ್ಕೊಂಡು ದೊಡ್ಡ ಜಗಳವೇ ನಡೆದು ಹನ್ನೊಂದು ಗಂಟೆಗೆ ಆ ಹೋಮ್ ಸ್ಟೇ ಸೇರಬೇಕಾದವಳು ಹನ್ನೊಂದು ಗಂಟೆ ಆದರೂ ಬಸ್ನಲ್ಲೇ ಇದ್ಲು ಸಿರಿ. ಇದೇನು ರಾಯರೇ, ಇವತ್ತೇ ಹೀಗಾಗಬೇಕಾ ಎಂದು ಸಮಯ ನೋಡ್ತಾ ಕಡೆಗೆ ಬಸ್ ಇಳಿದು ಆಟೋ ಕಡೆಗೆ ನಡೆದ್ಲು. ಇತ್ತ ವಿರಾಜ್ಗೆ ಕೋಪ ಜಾಸ್ತಿ. ಅವನಿಗೆ ಕಾಯೋ ಕೆಲಸದ ಕೀಳು ಹಿಡಿಸೋದೇ ಇಲ್ಲ. ಅವನು ಯಾರಿಗೂ ಕಾಯುವ ಮನುಷ್ಯನಲ್ಲ. ಅವನಿಗೆ ಕಾಯಿಸುವವರ ಮೇಲೆ ವಿಪರೀತ ಕೋಪ ಬರುವುದು ಸಹಜವೇ. ಹನ್ನೊಂದು ಮೀರಿದ್ದೇ ಕನ್ಸಲ್ಟೆನ್ಸಿ ಅವರಿಗೆ ಕರೆ ಮಾಡಲು ಹೇಳಿದ್ದ ದಿಗಂತ್ಗೆ. ಆ ಕನ್ಸಲ್ಟೆನ್ಸಿಯವರು ಸಹ ಫೋನ್ ಪಿಕ್ ಮಾಡುವುದು ತಡ ಮಾಡಿದ್ರು. ಇವನಿಗೋ ಇನ್ನಷ್ಟು ಕೋಪ ಬಂತು. ಬಾಸ್ ಸಿಕ್ಕಾಪಟ್ಟೆ ಖರಾಬ್ ಮೂಡಲಿದ್ದಾರೆ, ಈ ಹುಡುಗಿ ಎಲ್ಲಪ್ಪ ಎಂದು ತಲೆಗೀರಿಕೊಳ್ತಾ ನಿಂತು ನೋಡ್ತಿದ್ದ ದಿಗಂತ್. ಹನ್ನೊಂದು ಮೂವತ್ತಕ್ಕೆ ಕನ್ಸಲ್ಟೆನ್ಸಿಯವರು ಇವನಿಗೆ ಕಾಲ್ ಬ್ಯಾಕ್ ಮಾಡಿದ್ರು. ಅವ್ರ ಕರೆಗೆ ಕಾಯ್ತಿದ್ದವನಿಗೆ ಬಾಸ್ ಕನ್ಸಲ್ಟೆನ್ಸಿಯವರು ಎಂದು ಮೊಬೈಲ್ ಕೊಟ್ಟಾಗ ಆ ಕಡೆಯಿಂದ ಉತ್ತರ ಬರುವ ಮುನ್ನವೇ, ನಿಮಗೇನು ಟೈಮ್ ಸೆನ್ಸ್ ಇಲ್ವಾ? ನಾನೇನು ಚಿಲ್ಲರೆ ವ್ಯಾಪಾರ ಮಾಡೋ ವ್ಯಕ್ತಿ ಅಂದ್ಕೊಂಡ್ರಾ? ಏನೋ ಈ ಸಲ ಸ್ಟಾರ್ಟಪ್ ಅವರಿಗೂ ಸಹಾಯ ಮಾಡೋಣ ಅಂತ ನಿಮ್ಮಂಥ ಕನ್ಸಲ್ಟೆನ್ಸಿಗೆ ಚಾನ್ಸ್ ಕೊಟ್ಟರೆ ನನ್ನೇ ಕಾಲ್ ಸೆಂಟರ್ ಓಪನ್ ಮಾಡುವಂತೆ ಕಾಲ್ ಮಾಡೋ ಹಾಗೆ ಮಾಡಿದ್ದೀರಾ ಎಂದು ಮಾತು ಶುರು ಮಾಡಿದ. ಆ ಕಡೆಯಿಂದ ಸಾರಿ ಸರ್ ಎಂದಾಗ, ನಿಮ್ಮಂಥವರಿಂದ ಸಾರಿ ಕೇಳ್ತಾ ಟೈಮ್ ಪಾಸ್ ಮಾಡೋನಲ್ಲ ನಾನು. ಮ್ಯಾಟ್ರಿಮನಿ ಅಕೌಂಟ್ ಓಪನ್ ಮಾಡಿ ನಿಮ್ಮ ಯೋಗಕ್ಷೇಮ ವಿಚಾರಿಸುವಷ್ಟು ಖಾಲಿ ಇದ್ದೀನಿ ಅಂದ್ಕೊಂಡ್ರಾ? ಎಲ್ಲಿ ಆ ನಿಮ್ಮ ಥರ್ಡ್ ಪಾರ್ಟಿ? ಅವ್ರಿಗೇನು ಟೈಮ್ ಸೆನ್ಸ್ ಇಲ್ವಾ? ವಿರಾಜ್ ಸಿಂಹಾದ್ರಿಗೆ ವೇಟ್ ಮಾಡಿ ಅಭ್ಯಾಸ ಇಲ್ಲ. ಅವ್ರಿಗಾಗಿ ಕಾಯೋಕೆ ನಾನೇನೋ ಅವ್ರ ಮನೆ ವಾಚ್ಮ್ಯಾನಾ? ನನ್ನ ಪೇಷನ್ಸ್ ಲೆವೆಲ್ ಝೀರೋ ಆಗೋಕ್ಕೂ ಮುಂಚೆ ಅವ್ರಿಗೆ ಇಲ್ಲಿಗೆ ಬರಬೇಡ ಅಂತ ಕಾಲ್ ಮಾಡಿ ಹೇಳಿ. ಅಕಸ್ಮಾತ್ ಬಂದರೆ ನಾನಂತೂ ಅವರನ್ನು ಸುಮ್ಮನೆ ಬಿಡಲ್ಲ ಎಂದವನು ಕರೆ ತುಂಡು ಮಾಡಿ ಮೊಬೈಲ್ನ ದಿಗಂತ್ ಕಡೆಗೆ ಎಸೆದ. ದಿಗಂತ್ ಬಾಸ್ ಕೋಪ ಕಂಡು ಬೆಪ್ಪಾದ. ಮೊದಲೇ ಅವನಿಗೆ ಕೋಪ ಹೆಚ್ಚು, ಅದರಲ್ಲೂ ಈ ರೀತಿ ಒಂದು ಗಂಟೆ ಕಾಯೋದಂದ್ರೆ ಕೇಳಬೇಕಾ? ಬಾಸ್ ಹಾಗಾದ್ರೆ ಪ್ರಪೋಸಲ್ ಎಂದು ದಿಗಂತ್ ಕೇಳುವಾಗ ಮುರಿದು ಬಿತ್ತು ಎಂದ. ಮತ್ತೆ ಹೊಸರೊಬ್ಬರನ್ನ ಹುಡ್ಕೋದಾ ಸರ್ ಎಂದು ದಿಗಂತ್ ಕೇಳುವಾಗ, ಬೇಕಿಲ್ಲ, ಬರೋರನ್ನ welcome ಮಾಡಿ ಎಲೆ ಅಡಿಕೆ ಸುಣ್ಣ ಹಾಕ್ಕೊಡು ಎಂದು ಬೈದು ನಮ್ಮ ಬೆಂಗಳೂರು ಬ್ರಾಂಚ್ಗೆ ಫೋನ್ ಮಾಡಿ ಯಾರನ್ನಾದರೂ ಅರೇಂಜ್ ಮಾಡೋಕೆ ಹೇಳು. ಮತ್ತೆ ಆ ನೆಗ್ಲಿಜೆನ್ಸಿ ಲೇಡಿ ಹೆಸರೇನು? ಈಗ ಆ ಅಪ್ಲಿಕೆಂಟ್ ಹೆಸರು ಕೇಳಿದ. ಸರ್ ಸಿರಿ ಎಂದು ದಿಗಂತ್ ಹೇಳುವ ಮುನ್ನವೇ, ಅವಳು ಯಾರೇ ಆಗಿರಲಿ I don't care. ಅಕಸ್ಮಾತ್ ಅವಳೇನಾದರೂ ಇಲ್ಲಿಗೆ ಬಂದರೆ ಮಾತ್ರ ಸುಮ್ಮನೆ ಬಿಡಲ್ಲ ನಾನು, ಮುಖದ ತುಂಬ ಕ್ಯಾಕರ್ಸ್ ಉಗ್ದು ಕಳಿಸ್ತೀನಿ ಎಂದು ರೂಮಿಗೆ ಹೋದ. ಪಾಪ ಲೇಡಿ, ಇಲ್ಲಿಗೆ ಬರೋದು ಬೇಡ ರಾಯರೇ ಎಂದುಕೊಂಡ ದಿಗಂತ್.
ಅಣ್ಣ ಇಲ್ಲ ನಿಲ್ಲಿಸಿ ಎಂದು ಆಟೋ ಇಳಿಯುವ ಸಿರಿ ದುಡ್ಡು ಕೊಟ್ಟು ಸ್ಟೇ ಹೌಸ್ ಕಡೆಗೆ ನೋಡ್ತಾ, ರಮ್ಯಾ ಹೇಳಿ ಸ್ಟೇ ಹೌಸ್ ಇದೆ ಅನ್ಸುತ್ತೆ, ಜಾಸ್ತಿ ಲೇಟ್ ಆಯಿತು, ಏನಾಗುತ್ತೋ ಏನೋ, ಅವ್ರು ಏನು ಅಂದ್ಕೊಂಡ್ರೋ ಏನೋ, ರಾಯರೇ ಪ್ಲೀಸ್ ಒಳ್ಳೇದು ಮಾಡಿ ಎಂದವಳು ಮನೆ ಗೇಟ್ ಒಳಗಡೆ ನಡೆದಳು. ಹೆಜ್ಜೆ ಇಟ್ಟಂತೆಲ್ಲ ತನ್ನವರ ಜಾಗಕ್ಕೆ ಬರ್ತಿರುವ ಅನುಭವವಾಗ್ತಿತ್ತು. ಏನೋ ಒಂಥರ ವಿಚಿತ್ರ ಭಾವನೆ, ತನ್ನವರು ಯಾರೋ ಇರುವ ರೀತಿ ಭಾಸವಾಗಿತ್ತು. ಏನನ್ಕೊಂಡ್ರೋ ಏನೋ, ಸಾರಿ ಕೇಳಬೇಕು ಎಂದ್ಕೊಂಡವಳು ಮನೆಯೊಳಗೆ ಕಾಲಿಡಬೇಕು. ಮೇಡಮ್ ಬನ್ನಿ ಈ ಕಡೆ ಎಂದು ಸಿರಿ ಕೈ ಹಿಡಿದು ಪಕ್ಕ ಕೆಳೆದನು ದಿಗಂತ್. ಯಾರು ನೀವು ಎಂದು ಕೈ ಬಿಡಿಸಿಕೊಂಡಾಗ, ತಡವಾಗಿ ಯಾಕೆ ಬಂದ್ರಿ, ನಮ್ಮ ಬಾಸ್ ಗುರ್ಗುರ್ ಅಂತಿದ್ದಾರೆ, ಈಗೇನಾದರೂ ನೀವು ಒಳಗಡೆ ಬಂದರೆ ಮೂರನೇ ಕಣ್ಬಿಟ್ಟು ಭಸ್ಮ ಮಾಡಿಬಿಡ್ತಾರೆ ಎಂದ ಭಯದಲ್ಲಿ. ಟ್ರಾಫಿಕ್ ಇತ್ತು, ತಡ ಆಯಿತು, ನಾನು ಸಾರಿ ಕೇಳ್ತೀನಿ, ಈ ಕೆಲಸ ನನಗೆ ಅನಿವಾರ್ಯ ಎಂದು ಮತ್ತೆ ಒಳಗಡೆ ನಡಿಬೇಕು. ಬೇಡ ಮೇಡಮ್, ಬಾಸ್ ಖಂಡಿತ ತೀರಾ ರಾಂಗ್, ನೀವು ಬೇರೆ ಅಮೂಲ್ ಬೇಬಿ ರೀತಿ ಇದ್ದೀರಿ, ಅವ್ರ ಕೋಪ ತಾಪಕ್ಕೆ ಕರಗಿ ನೀರಾಗಿ ಒಣಗಿ ಮರೆ ಆಗ್ಬಿಡ್ತೀರಾ ಎಂದು ದಿಗಂತ್ ಹೇಳೋದು ನೋಡಿ, ನನಗೆ ಈ ಹಿಂದೆ ಸಿಕ್ಕಿದ ಬಾಸ್ ಕೂಡ ಅಂಥವ್ರೆ, ಅವರನ್ನೇ ನಿಭಾಯಿಸಿದ್ದೀನಿ, ಇನ್ನು ಇವ್ರೇನು ಮಹಾ ಎಂದು ಲಂಕಾಧಿಪತಿನ ನೆನೆದು ನಕ್ಕಳು. ಅವರೆಲ್ಲರ ಹಾಗಲ್ಲ ಇವರು, ಇವರೊಂಥರ ರಾವಣಾಸುರ ಎಂದ. ನಾನು ಅಂಥವ್ರನ್ನ ನೋಡಿದ್ದೀನಿ, ನೀವು ಬನ್ನಿ ಎಂದು ನಗುತ್ತಾ ಒಳೆ ನಡಿಬೇಕು. ಅವಳ ಮೊಬೈಲ್ ರಿಂಗಾಯ್ತು. ಮುಂದೆ ಹಾಗಾದ್ರೆ ನಿಜವಾಗ್ಲೂ ಲಂಕಾಧಿಪತಿನ ಈಗ ಸಿರಿ ಮೀಟ್ ಮಾಡ್ತಾಳಾ ಇಲ್ವಾ? ಮೀಟ್ ಮಾಡಿದ್ರೆ ಅವರಿಬ್ಬರ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.